ಮದುವೆಯಾದ ಅಕ್ಕನ ಹೊಸ ಜೀವನ ಪ್ರಾರಂಭವಾದಾಗ ಮನೆಯೊಳಗಿನ ವಾತಾವರಣದಲ್ಲೂ ಅಚ್ಚಳಿಕೆಯೊಂದು ಎದುರಾದಿತು. ಅವಳ ತಂಗಿಯ ನಗು ಬದಲಾಯಿತಂತೆ ಅದರಲ್ಲಿ ಒಂದು ಅಸ್ಪಷ್ಟ ಮೌನ, ಒಂದು ತೀವ್ರ ಭಾವನೆ ಹಚ್ಚಿಕೊಂಡಿತ್ತು. ಮೊದಲಿಗೆ ಸಾಮಾನ್ಯವಾಗಿದ್ದ ಸಂಬಂಧ ಮದುವೆಯ ನಂತರ ಬದಲಾವಣೆಯ ಹೊತ್ತೊಯ್ಯಿತು. ಅಕ್ಕನ ಹೊಸ ಜೀವರಂಗವು ತಂಗಿಯ ಮೇಲೆ ಒಂದು ವಿಚಿತ್ರ ಪ್ರಭಾವ ಬೀರಿತು. ಅವಳು ನಗುವಾಗಲೇ ಮನಸ್ಸಿನ ಒಳಗಿನ ಅಂಜಿಕೆ ಮತ್ತು ಬಯಕೆಗಳ ಸಂಕೇತವೇ ಕಾಣಿಸುತ್ತಿತ್ತು. ಮೌನದೊಳಗಿನ ಆ ಭಾವನೆಗಳು ನುಡಿಗಳಿಗಿಂತಲೂ ಬಲವಾಗಿ ಮನಸ್ಸನ್ನು ಹಿಡಿದವು. ತಂಗಿಯ ತಡೆಯದ ನೋಟಗಳು, ಆಕರ್ಷಣೆಯ ಸಣ್ಣ ಹಂಬಲಗಳು, ಅವಳ ಬಾಯಿಯಿಂದ ಹೊರಬಂದ ಸೌಮ್ಯ ನುಡಿಗಳು ಮನಸ್ಸಿನಲ್ಲಿ ಹೊಸ ಕನಸುಗಳನ್ನು ಹುಟ್ಟಿಸಿತು. ಅವರಿಬ್ಬರ ನಡುವಣ ಮೌನ ಸಂಭಾಷಣೆಗಳು, ಸ್ಪರ್ಶಗಳ ಮೂಲಕ ಪ್ರೀತಿ ಮತ್ತಷ್ಟು ಗಾಢವಾಯಿತು. ಮದುವೆಯಾದ ಅಕ್ಕ ಮತ್ತು ಅವಳ ತಂಗಿಯ ನಡುವೆ ನಿರ್ಮಾಣವಾಗಿದ್ದ ಬದಲಾವಣೆಗಳು ಪ್ರೀತಿಯ ಹೊಸ ರೂಪಗಳನ್ನು ತಂದವು. ನಂಬಿಕೆ, ಗೌರವ ಮತ್ತು ಭರವಸೆಯ ಆಧಾರದ ಮೇಲೆ ಅವರಿಬ್ಬರ ಬಾಂಧವ್ಯವು ಗಟ್ಟಿಗೊಳ್ಳಿತು. ಈ ಸಂಬಂಧವು ಕೇವಲ ಸಹೋದರ ತಂಗಿ ಸಂಬಂಧವಲ್ಲ, ಅದು ಹೃದಯದೊಳಗಿನ ಬಯಕೆ, ಪ್ರೀತಿ ಮತ್ತು ಭಾವನಾತ್ಮಕ ಸಾಮರಸ್ಯದ ಸಂಕೇತವಾಗಿದೆ. ಪ್ರತಿ ನಗು, ಪ್ರತಿ ಸ್ಪರ್ಶ, ಪ್ರತಿ ಮಾತು ಹೊಸ ಜೀವನಕ್ಕೆ ದಾರಿ ತೋರಿಸುವ ಬೆಳಕುಗಳಾಗಿತ್ತು. ಈ ಕತೆ ಮದುವೆಯ ನಂತರ ಬದಲಾಯುವ ಸಂಬಂಧಗಳ ಸವಾಲು ಮತ್ತು ಪ್ರೀತಿಯ ನಿಸ್ಸೀಮ ಯಾತ್ರೆಯ ಕಥೆಯಾಗಿದ್ದು, ಸಂಬಂಧಗಳ ನವೀಕರಣ ಮತ್ತು ಆಂತರಿಕ ಬದಲಾಗುವಿಕೆಗೆ ಒತ್ತಾಯ ಮಾಡುತ್ತದೆ. ಅಕ್ಕ ಮದುವೆ ಆದ ನಂತರ ಮನೆಯ ಒಳಗಿನ ವಾತಾವರಣವೇ ಬದಲಾಗಿತ್ತು. ಮೊದಲು ಅವರ ಬಾಳಿನ ಹೊಸ ಅಧ್ಯಾಯಕ್ಕೆ ಎಲ್ಲರೂ ಹರ್ಷದಿಂದ ಇರುತ್ತಿದ್ದರು. ಆ ಮಧ್ಯೆ ತನ್ನ ತಂಗಿಯ ನಗು ಕೂಡ ಬದಲಾಯಿಸಿತ್ತಂತೆ ಭಾಸವಾಗುತ್ತಿತ್ತು. ನಾನು ಅದನ್ನು ಗಮನಿಸಲು ಮುಂಚೆ ಮನಸ್ಸಿನೊಳಗಿನ ಈ ಬದಲಾವಣೆ ನಮ್ಮಿಬ್ಬರ ಸಂಬಂಧಕ್ಕೂ ಪ್ರಭಾವ ಬೀರತೊಡಗಿತು. ಆಗಿನಿಂದ ಅವಳ ನಗುಗಳಲ್ಲಿ ಒಂದು ವಿಚಿತ್ರ ಮೌನ ಮತ್ತು ಸಣ್ಣ ಬಗೆಯ ಬದಲಾವಣೆ ಕಾಣಿಸಿತು. ಅದು ಸಂಭಾಷಣೆಯಲ್ಲಿ ಅಥವಾ ನಗುವಿನಲ್ಲಿ ಸ್ಪಷ್ಟವಾಗಲಿಲ್ಲ, ಆದರೆ ಮನಸ್ಸಿನಲ್ಲಿನ ತಟ್ಟಲಾದ ಒಂದು ಭಾವನೆಯಾಗಿತ್ತು. ನನಗೆ ತಿಳಿಯಲಾಯಿತು, ಈ ಬದಲಾವಣೆ ಯಾಕೆ ಅಂತ ಹೀಗೊಂದು ಸಂಶಯ ಹುಟ್ಟಿತು. ಮದುವೆಯಾದ ಅಕ್ಕ ತನ್ನ ಹೆಂಡತಿಯ ಸ್ಥಾನದಲ್ಲಿ ಹೊಸ ವ್ಯಕ್ತಿತ್ವ ಹೊತ್ತಿಕೊಂಡಿದ್ದಾಳೆ. ಅವಳ ನೋಟಗಳು ಈಗ ಹೆಚ್ಚು ಗಾಢವಾಗಿದ್ದು, ಅವಳ ತಂಗಿ ಮೇಲೆ ಹೊಸ ರೀತಿಯ ಆಸಕ್ತಿಯ ಹೊಳೆ ಹರಡಿತು. ನಾನು ಅವಳೊಂದಿಗೆ ಮಾತನಾಡಲು ಪ್ರಯತ್ನಿಸಿದ್ದಾಗ ಅವಳು ತಾನು ಹೃದಯದಲ್ಲಿ ತುಂಬಿಕೊಂಡಿದ್ದ ಭಾವನೆಗಳನ್ನು ಮೌನದಿಂದ ಮೀರಿ ಹೇಳಲಿಲ್ಲ. ಆದರೆ ಅವಳ ನಗು ಹಾಗೂ ನೋಟಗಳಲ್ಲಿ ಯಾವೋ ಅಂಜಿಕೆ, ನೆನೆಸಿಕೆಯೊಳಗಿನ ಬದಲಾವಣೆ ನನಗೆ ಸ್ಪಷ್ಟವಾಗಿ ಗೊತ್ತಾಯಿತು. ಮದುವೆಯಾದ ಅಕ್ಕ ತನ್ನ ಹೊಸ ಜೀವನದಲ್ಲಿ ತಂಗಿಯ ಮೌನದ ಮಳೆಗಾಡಿನಂತಾಗಿ ಮನಸ್ಸಿನೊಳಗೆ ಒಣಗಿಸುತ್ತಿತ್ತು.
ಮೇಲೆ ಇರುವ ಭಾವನೆಗಳನ್ನು.
ಹೃದಯದ ಒಳಗಿನ ಆ ಅಂಜಿಕೆ, ಆತಂಕಗಳು ಅವಳ ನಗುವಿನ ಹಿಂದೆ ಮುಳುಗಿ ಹೋಗಿದ್ದವು. ಅವನಿಗೆ ತಿಳಿದಿತ್ತು, ತಂಗಿಯ ಬದಲಾದ ನಗು ಕೇವಲ ಸಾಧಾರಣ ನಗುವಲ್ಲ, ಅದು ಒಂದು ಗಾಢ ಪ್ರೀತಿ ಮತ್ತು ಹೊಣೆಗಾರಿಕೆಯ ಸಂಕೇತವಾಗಿತ್ತು. ಆದರೆ ಆ ಮೌನದೊಡನೆ ಅವಳಲ್ಲಿ ಏನೋ ಒಂದು ಭಿನ್ನತೆ, ಒಂದು ಆಳವಾದ ಆಸೆಯಿದ್ದಿತು. ಅದನ್ನು ಅವಳು ಯಾವುದೇ ಮಾತಿನಲ್ಲಿ ಹಂಚಿಕೊಳ್ಳುತ್ತಿರಲಿಲ್ಲ.
ನಮ್ಮಿಬ್ಬರೂ ಮನೆಯಲ್ಲಿದ್ದಾಗ ನಾನು ಆ ಮೌನದೊಳಗಿನ ಮಾತುಗಳನ್ನು ಓದಲು ಯತ್ನಿಸಿದ್ದೆ. ತಂಗಿಯ ನೋಟಗಳಲ್ಲಿ ಬೆಳಗುವ ನಿಜವಾದ ಭಾವನೆಗಳನ್ನು ತಿಳಿಯಲು ಪ್ರಯತ್ನಿಸಿದಾಗ ಅವಳು ತನ್ನ ಭಾವನೆಗಳನ್ನು ಸೌಮ್ಯವಾಗಿ ನನ್ನ ಮುಂದಿಡುತ್ತಿದ್ದಳು. ಒಂದು ದಿನ ಮಲಗುವ ಮೊದಲು ಅವಳು ನನ್ನ ಕೈ ಹಿಡಿದು ನುಡಿಯುತ್ತಾ, ನಮ್ಮ ನಡುವೆ ಏನೋ ಬದಲಾವಣೆಗಳು ಆಗುತ್ತಿವೆ ಎಂದು ಹೇಳಿದಳು. ಆ ಮಾತುಗಳಿಂದ ಮನಸ್ಸಿನೊಳಗಿನ ಒತ್ತಡ ಸ್ವಲ್ಪ ಹಿನ್ನಡೆ ತಂದುಕೊಟ್ಟಿತು. ಮದುವೆಯಾದ ಅಕ್ಕನ ಹೊಸ ಜೀವನದಲ್ಲಿ ಆಗುತ್ತಿರುವ ಬದಲಾವಣೆಗಳು ತಂಗಿಯ ನಗುವಿನೊಳಗಿನ ಮೌನ ತಾಳುವಿಕೆಯ ಮೂಲಕ ನನ್ನ ಹೃದಯದಲ್ಲಿ ಹೊಸ ಸಂವೇದನೆಗಳ ಹುಟ್ಟಿಕೊಟ್ಟವು. ಅವಳ ತಂಗಿಯ ನಗು ಬದಲಾಯಿತಾದರೂ ಅದರ ಹಿಂದೆ ಒಂದು ಮೌನದ ಪ್ರೇಮ ಮತ್ತು ಅಸಮಾಧಾನ ಭಾಸವಾಗುತ್ತಿದ್ದವು. ನಮ್ಮಿಬ್ಬರೂ ಮೌನದ ಒಳಗೆ ಆಳವಾದ ಸಂಭಾಷಣೆಗಳನ್ನು ನಡೆಸುತ್ತಾ ನುಡಿಗಳಿಗಿಂತಲೂ ಹೆಚ್ಚು ಸ್ಪರ್ಶಗಳಿಂದ ಹೃದಯಗಳನ್ನು ಹಂಚಿಕೊಂಡೆವು. ಅವಳ ತುಟಿಗಳಲ್ಲಿ ನಗುವಿನ ಹಿಂದೆ ಲುಪ್ತವಾದ ಬಯಕೆಗಳು ನನ್ನನ್ನು ಸೆಳೆಯುತ್ತಿದ್ದವು. ಒಂದು ರಾತ್ರಿ ಮಲಗುವ ಮುನ್ನ ಅವಳು ನನ್ನ ಕೈ ಹಿಡಿದು ತನ್ನ ಮನಸ್ಸಿನ ಒಳಗಿನ ಭಾವನೆಗಳನ್ನು ಹಂಚಿಕೊಂಡಳು. ನನಗೆ ಈ ಬದಲಾವಣೆಗಳು ಅರ್ಥವಾಗುತ್ತಿಲ್ಲ, ಆದರೆ ನಾನು ನಿನ್ನ ಬಳಿ ಇದ್ದಾಗ ಸ್ವಲ್ಪ ನೆಮ್ಮದಿ ತೋರುತ್ತದೆ ಎಂದಳು. ಆ ಕ್ಷಣ ನನ್ನ ಹೃದಯದೊಳಗಿನ ಭಾವನೆಗಳು ಗಾಢಗೊಂಡು ಅವಳಿಗೆ ನಿಷ್ಠೆಯಿಂದ ಪ್ರೀತಿಸುವ ನಿರ್ಧಾರ ಹುಟ್ಟಿತು. ಅವರು ಮನಸ್ಸಿನ ಗಡಿಪಾರುಗಳನ್ನು ದಾಟಿ ನಂಬಿಕೆಯ ಸಂಬಂಧವನ್ನು ಗಟ್ಟಿಗೊಳಿಸಲು ಪ್ರಾರಂಭಿಸಿದರು. ಆ ಸಂವೇದನೆಗಳ ಮಧ್ಯೆ ಹುಟ್ಟಿದ ಪ್ರೀತಿ ನಿಷ್ಕಳಂಕ ಹಾಗೂ ನಿಷ್ಠೆಯ ಸಂಕೇತವಾಯಿತು. ಆಗಿಂದ ಅವಳ ನಗುದಲ್ಲಿ ಮಿಂಚು ಹಿಡಿದ ಬದಲಾವಣೆ ನನಗೆ ಸ್ಪಷ್ಟವಾಗಿ ಕಂಡುಬಂದಿತು. ಮದುವೆಯಾದ ಅಕ್ಕನ ಹೊಸ ಜೀವರಂಗವು ಅವಳ ತಂಗಿಯ ಹೃದಯದೊಳಗಿನ ಸಂಕಟ ಮತ್ತು ಆಸೆಯ ಮರುಳುಗಳನ್ನು ಹತ್ತುಹೊಕ್ಕಿತ್ತು. ಆದರೆ ಅವಳು ತನ್ನ ಸಂವೇದನೆಗಳನ್ನು ನಂಬಿಕೆ ಮತ್ತು ಗೌರವದೊಳಗೆ ತುಂಬಿಸಿಕೊಂಡು ನನ್ನೊಡನೆ ಹಂಚಿಕೊಳ್ಳಲು ಹಿಂತಟ್ಟದಳು. ಒಂದು ಮೃದುವಾದ ಸಂಜೆ ನಾವು ಒಟ್ಟಿಗೆ ಕುಳಿತುಕೊಂಡಾಗ ಅವಳು ನನ್ನ ಕೈ ಹಿಡಿದು, ನಮ್ಮ ನಡುವಣ ಸಂಬಂಧವು ಹೆಚ್ಚು ಗಾಢವಾಗಬೇಕು ಎಂದಳು. ಆ ನುಡಿಗಳಲ್ಲಿ ನಂಬಿಕೆಯ ಪುಟಾಣಿ ಬೆಳಕು, ಭರವಸೆಯ ಪ್ರಭ ಮತ್ತು ಪ್ರೇಮದ ಗಮವು ಸ್ಪಷ್ಟವಾಗಿ. ನಮ್ಮಿಬ್ಬರೂ ಈಗ ಕೇವಲ ಸಹೋದರ ತಂಗಿ ಸಂಬಂಧವಲ್ಲದೆ ಹೃದಯಗಳ ಹಣೆಬರಹ, ಭಾವನೆಗಳ ನಿರ್ವಹಣೆಯೇ ನಮ್ಮ ಜೀವನದ ಅವಿಭಾಜ್ಯ ಭಾಗವಾಗಿತ್ತು. ಅವಳ ತಂಗಿಯ ನಗು ಬದಲಾದರೂ ಆ ನಗುವಿನ ಹಿಂದೆ ನಿಂತಿರುವ ಭಾವಗಳು ನಮ್ಮ ಬಾಂಧವ್ಯವನ್ನು ಮತ್ತಷ್ಟು ಬಲಪಡಿಸಿದ್ದವು. ನಾವು ಒಟ್ಟಿಗೆ ಬದುಕಿನ ಸವಾಲುಗಳನ್ನು ಎದುರಿಸುವ ಧೈರ್ಯ ಮತ್ತು ಪ್ರೀತಿ ಬೆಳೆಸಿಕೊಂಡು ಹೊಸ ಅಧ್ಯಾಯವನ್ನು ಪ್ರಾರಂಭಿಸಿದಂತೆ ಭಾಸವಾಯಿತು. ಪ್ರತಿ ಕ್ಷಣವೂ ನಗುವಿನ ಹಿನ್ನೆಲೆಯಲ್ಲಿ ಹೃದಯಗಳ ಹಂಬಲಗಳ ಸ್ಪಂದನೆ ಅನಿಸಿತು. ಆ ದಿನಗಳಿಂದ ನಮ್ಮ ನಡುವಿನ ಸಂಬಂಧವು ಹೊಸ ರೂಪವನ್ನು ಪಡೆದುಕೊಂಡಿತು. ಮದುವೆಯಾದ ಅಕ್ಕನ ಹೊಸ ಜೀವರಂಗವು ಅವಳ ತಂಗಿಯ ಮೇಲೆ ಇರುವ ನಂಬಿಕೆ ಮತ್ತು ಪ್ರೀತಿಯನ್ನು ಬಲಪಡಿಸಿತು. ಅವಳ ನಗುವಿನಲ್ಲಿ ಮತ್ತೆ ಆ ಹಳೆಯ ಮಧುರತೆ ಮರಳಿತು, ಆದರೆ ಈಗ ಅದು ನಿಜವಾದ ಆತ್ಮೀಯತೆಯ ಸಂಕೇತವಾಗಿತ್ತು. ನಮ್ಮಿಬ್ಬರ ನಡುವೆ ಜಾಸ್ತಿ ಸಂಭಾಷಣೆಗಳು, ಹೃದಯದೊಳಗಿನ ಭಾವನೆಗಳ ವಿನಿಮಯ ಮತ್ತು ಪರಸ್ಪರ ಗೌರವವೂ ಬಲವಾಗಿ ಬೆಳೆದವು.
ನಾವು ಜೀವನದ ಸವಾಲುಗಳನ್ನು ಜೊತೆಯಾಗಿ ಎದುರಿಸುವ ಸಂಕಲ್ಪ ಮಾಡಿಕೊಂಡೆವು, ಒಂದಾದಾಗಲೂ ಹಿಂದೆ ಸರಿಯದಂತೆ. ತಂಗಿಯ ನಗು ಬದಲಾದಾಗ ಅದು ಬದಲಾವಣೆಗಳ ಸಂಕೇತವಾಗಿದ್ದರೂ ನಮ್ಮ ಸಂಬಂಧದ ಹೃದಯ ಬಲವಾಗಿ ಮರುಜೀವನ ಹೊಂದುತ್ತಿತ್ತು. ಪ್ರೀತಿ, ನಂಬಿಕೆ ಮತ್ತು ಗೌರವದ ಬೆನ್ನಲ್ಲೇ ನಮ್ಮ ಬಾಂಧವ್ಯ ಸ್ಫೂರ್ತಿಯ ಹೊಳೆ ಹರಿಯುತ್ತಿತ್ತು. ಈ ಸಂಬಂಧವು ಕೇವಲ ಸಂಬಂಧ ಮಾತ್ರವಲ್ಲ, ಅದು ಬದುಕಿನ ಹೊಸ ಅಧ್ಯಾಯ, ಪ್ರೀತಿಯ ನಿಸ್ಸೀಮ ಯಾನವಾಗಿತ್ತು.